ರಥೋತ್ಸವ ನಡೀತಾ ಇದೆ.
ಈ ದಿವಸ ದಿನಾಂಕ 19/2/2024ರಂದು ಸ್ವಾಮಿಗೆ, ನರಸಿಂಹಸ್ವಾಮಿ ಸ್ವಾಮಿಗೆ ಬ್ರಹ್ಮರಥೋತ್ಸವವನ್ನು ಆಚರಿಸಲಾಗ್ತಿದೆ. ಭಕ್ತಾದಿಗಳು ಅನೇಕ ಜನಸಂಖ್ಯೆಯಲ್ಲಿ ಸೇರಿ ರಥೋತ್ಸವವನ್ನು ವಿಜೃಂಭಣೆ ಆಚರಿಸ್ತಾ ಇರೋದು ಬಹಳ ಖುಷಿ ಕೊಟ್ಟಂಥ ವಿಚಾರ. ಈಗಾಗಲೇ ಈ ಸಂಬಂಧಪಟ್ಟಂಗೆ 17, 18, 19 3 ದಿನದಿಂದ ಕಂಟಿನ್ಯೂಸ್ ಆಗಿ ಕಾರ್ಯಕ್ರಮ ಆಗಿರ್ತದೆ. ಹಾಗಾಗಿ ಭಕ್ತಾದಿಗಳಿಗೆಲ್ಲ ನರಸಿಂಹಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ, ಮುಂದೆನೂ ಕೂಡ ರಥೋತ್ಸವ ಚೆನ್ನಾಗಿ ನಡೀಲಿ ಅಂತ ಕೇಳ್ತಾ ಇದ್ದೀನಿ.
ಸರ್, ತಾವು ಬಂದ ಮೇಲೆ ಇದು ಮೊದಲನೇ ಬಾರಿ ರಥೋತ್ಸವ, ಏನನ್ನುತ್ತೆ?
ಇಲ್ಲ, ಭಾಳ ಖುಷಿ ಆಯಿತು. ಇದು ಮೊದಲನೇ ಸತಿ ಭೇಟಿ ನೀಡಿದಾಗ ಸ್ವಾಮಿ ನೋಡೇ ನಾವು ಭಾಳ ಆನಂದ ಆಯ್ತು. ಯಾಕೆಂದರೆ ಈ ಥರ ನರಸಿಂಹಸ್ವಾಮಿನ ಇದೇ ಫಸ್ಟ್ ನಾನು ನೋಡಿದ್ದು. ಈ ಮುಂಚೆ ಹಾಸನಲ್ಲಿ ಒಂದು ನರಸಿಂಹಸ್ವಾಮಿ ದೇವ್ರನ್ನ ನೋಡಿದ್ವಿ, ಬಟ್ ಈ ರೀತಿ ಭಾಳ ಗರ್ಭಗುಡಿಲಿ ಅಂದರೆ ಸ್ವಾಮಿ ಇರೋವಂಥದ್ದು ಭಾಳ ಖುಷಿ ಪಟ್ಟು.
ಈ ವರ್ಷ ಬಹಳ ಅದ್ಧೂರಿಯಾಗಿ ಭಕ್ತ ಸಾಗರ ಹರಿದು ಬಂದಿದೆ. ಭಕ್ತಾದಿಗಳು ಬಹಳಷ್ಟು ವಿಜೃಂಭಣೆಯಿಂದ ಈ ಬ್ರಹ್ಮರಥೋತ್ಸವವನ್ನು, ಲಕ್ಷ್ಮೀ ನರಸಿಂಹ ಬ್ರಹ್ಮರಥೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇನ್ನೂ ಕೂಡ ಬಹಳಷ್ಟು ಅಭಿವೃದ್ಧಿ ಆಗೋದಕ್ಕೆ ಪರಮಾತ್ಮ ಎಲ್ಲರೂ ಕೂಡ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಅದು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸದ್ಭಕ್ತರಲ್ಲಿ, ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈ ವರ್ಷ ವಿಶೇಷತೆ ಏನು?
ವಿಶೇಷತೆ ಏನಿಲ್ಲ, ಸಾಧಾರಣ ಜನ ಜಾಸ್ತಿ ಬಂದಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ಇತ್ತೀಚಿನ ಎಲ್ಲ ರಾಮ ಭಕ್ತರು ಲಕ್ಷ್ಮೀ ನರಸಿಂಹಸ್ವಾಮಿಗೂ ಕೂಡ ಹಿಂಗೆ ಬಂದಿದ್ದಾರೆ ಅಂತ ಕಾಣ್ತದೆ. ಹಾಗಾಗಿ ಪರಿವರ್ತನೆ ಆಗಿ ಇವಾಗಲೂ ಕೂಡ ಬ್ರಹ್ಮರಥೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ.
ಕ್ಷೇತ್ರದಲ್ಲಿ ತುಂಬ ಮಹಿಮೆ ಇದೆ ಅಂತೇಳಿ ಕರ್ನಾಟಕದಿಂದ ಆಗಲೇ ಬೇರೆ ರಾಜ್ಯಗಳಿಂದ ನಾನಾ ಕಡೆಯಿಂದ ಈ ದೇವಸ್ಥಾನಕ್ಕೆ ಬರೋದು ಒಂದು ವಾಡಿಕೆ, ಒಂದು ಸಂಪ್ರದಾಯ, ಒಂದು ಶಕ್ತಿ ಕೂಡ ಈ ದೇವಸ್ಥಾನದಲ್ಲಿದೆ. ಅದೇ ರೀತಿಯಾಗಿ ಈ ಸರಿ ನಾವು ಬ್ರಹ್ಮರಥೋತ್ಸವ ಮಾಡಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಆಮೇಲೆ ಸ್ವಾಮಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಎಲ್ಲ ಬಂದು ಆಶೀರ್ವಾದ ಪಡೀತಾ ಇದ್ದಾರೆ. ನಾವು ಈ ಕ್ಷೇತ್ರದಲ್ಲಿ ಈ ಧಾರ್ಮಿಕ ಕೆಲಸಗಳ ಜೊತೆ ಜೊತೆಗೆ ಸರ್ಕಾರಿ ಕೆಲಸ ಮಾಡೋದಕ್ಕೂ ಭಾಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ.